ನಮಸ್ಕಾರ ವೀಕ್ಷಕರೇ, muddu sose daravahiಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ತಿಳ್ಕೊಳ್ಳೋದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸುಭಾಷ ತನ್ನ ಫ್ರೆಂಡ್ ಆದಂಥ ವಿಶ್ವನಿಗೆ ಕಾಲ್ ಮಾಡಿ ಹೇಳ್ತಾನೆ, ಇದು ನನ್ನ ಹೆಂಡತಿ ಫೋನು, ಈ ನಂಬರನ್ನು ಸೇವ್ ಮಾಡಿ ಇಟ್ಕೋ, ಜೊತೆಗೆ ನೀನು ಮೆಸೇಜ್ ಮಾಡಬೇಕು, ನನ್ನ ಹೆಂಡತಿ ಮತ್ತು ನೀನು ರಿಲೇಷನ್ಶಿಪ್ಪಲ್ಲಿದ್ದೀರಿ ಅಂತ ನಾವು ತೋರಿಸ್ಬೇಕು ಅಂತ ಸುಭಾಷ ಪ್ಲ್ಯಾನನ್ನು ಕೊಡ್ತಾನೆ. ಹಾಗೆ ವಾಟ್ಸಪ್ ಚಾಟ್ ಕೂಡ ಮಾಡ್ತಾರೆ. ನಿನ್ನ ಮೊಬೈಲಲ್ಲಿ ಆ ಮೆಸೇಜ್ಗಳನ್ನು ಸೇವ್ ಮಾಡಿ ಇಟ್ಕೋ, ಹಾಗೆ ನನ್ನ ಹೆಂಡತಿಗೂ ನಿನಗೂ ಸಂಬಂಧ ಇದೆ ಅಂತ ನಾನು ತೋರಿಸ್ತೀನಿ, ನನಗೆ ಅವಳಿಂದ ಮುಕ್ತಿ ಬೇಕು ಅಂತ ಸುಭಾಷ ಹೇಳ್ತಾನೆ. ಇಲ್ಲಿ ಚಿತ್ರ ಈಶ್ವರಿಗೆ ಹೇಳ್ತಾಳೆ, ನನ್ನ ತಮ್ಮ ಅರಮನೆಯಲ್ಲಿ ಬೆಳೆದವನು, ಈಗ ಅವನು ಗುಡಿಸಲಲ್ಲಿ ಬದುಕುವಾಗಾಯ್ತಲ್ಲ ಅಂತ ಚಿತ್ರ ಹೇಳ್ತಾಳೆ. ಅದು ಅವನಾಗೆ ಮಾಡ್ಕೊಂಡಿದ್ದು ಎಲ್ಲ ಅಂತ ಈಶ್ವರಿ ಹೇಳ್ತಾಳೆ. ಅದೇ ಸಮಯಕ್ಕೆ ವಿದ್ಯಾ ಬಂದು ಹೇಳ್ತಾಳೆ, ಅವನನ್ನ ಈ ಒಂದು ಪರಿಸ್ಥಿತಿಗೆ ತರೋದಕ್ಕೆ ಕಾರಣ ನಾನೇ ಅಂತ ವಿದ್ಯಾ ಹೇಳ್ತಾಳೆ. ಏನೇ ಮಾಡ್ದೆ ಅಂತ ಈಶ್ವರಿ ಕೇಳ್ತಾಳೆ. ನಿಮ್ಮ ಮಗ ಮಾಡ್ತಾ ಇರುವಂಥ ಆಟಗಳನ್ನು ಕಂಡ್ಕೊಂಡು ನೀವು ಸುಮ್ಮನಿರ್ಬೋದು, ಆದರೆ ನಾನು ಸುಮ್ಮನಿರೋದಿಲ್ಲ ಅಂತ ವಿದ್ಯಾ ಹೇಳ್ತಾಳೆ. ನೀ ಏನೇ ಮಾಡಿದೆ ಅಂತ ಚಿತ್ರ ಕೇಳ್ತಾಳೆ. ನಂದಿನಿಗೆ ಒಪ್ಪಿಸಿ ಅವಳನ್ನ ಅಲ್ಲಿ ಕಳಿಸಿದ್ದು ನಾನೇ ಅಂತ ವಿದ್ಯಾ ಹೇಳ್ತಾಳೆ. ಈ ವಿಷಯನ ಭವನಿ ಅಕ್ಕನಿಂದ ಚಿಕ್ಕ ಮಾವನಿಗೆ ಹಾಗೆ ಮಾವನಿಗೆ ಗೊತ್ತು ಹಾಗಾಗಿ ಮಾಡಿದ್ದು ನಾನೇ ಅಂತ ವಿದ್ಯಾ ಹೇಳ್ತಾಳೆ. ಆಗ ಈಶ್ವರಿ ಹೇಳ್ತಾಳೆ, ನೀನ್ ದೊಡ್ಡ ತಪ್ಪು ಮಾಡಿಬಿಟ್ಟೆ ಅಂತ ಹೇಳ್ತಾಳೆ. ನಾನೇನು ತಪ್ಪು ಮಾಡಿಲ್ಲ, ಆಗ್ತಾ ಇರುವ ತಪ್ಪನ್ನ ನಾನು ತಡೆದಿದ್ದೀನಿ ಅಷ್ಟೇ ಅಂತ ವಿದ್ಯಾ ಹೇಳ್ತಾಳೆ. ನನ್ನ ಕಣ್ಮುಂದೆನೆ ಚಂಪಂಗೆ ಆಗ್ತಾ ಇರುವಂಥ ಅನ್ಯಾಯವನ್ನ ನಾನು ತಡೆದೆ ಅಂತ ಹೇಳ್ತಾಳೆ. ಅಷ್ಟೇ ಅಲ್ಲ, ನಿಮ್ಮ ಮಗ ಕಿರಾತಕ, ಅವನಿಂದ ನಾನು ನಂದಿನಿನ ಕೂಡ ಕಾಪಾಡ್ದೆ ಅಂತ ವಿದ್ಯಾ ಹೇಳ್ತಾಳೆ. ನಮ್ಮ ದಾರಿಗೆ ನೀನು ಅಡ್ಡ ಬರ್ತಾ ಇದೀಯಾ ಅಂತ ಈಶ್ವರಿ ವಾರ್ನಿಂಗ್ ಕೊಡ್ತಾಳೆ. ಸುಮ್ಮನೆ ಇದ್ಬಿಡು ವಿದ್ಯಾ, ಇಲ್ಲ ಅಂದ್ರೆ ನಂದು ಇನ್ನೊಂದು ಮುಖ ನೋಡ್ಬೇಕಾಗತ್ತೆ ಅಂತ ಈಶ್ವರಿ ಹೇಳ್ತಾಳೆ. ಆಗ ವಿದ್ಯಾ ಹೇಳ್ತಾಳೆ, ಚಿಕ್ಕತ್ತೆ, ನಿಮ್ಮ ಮಗನ ಮಾವ ಏಳೇಳು ಜನ್ಮಕ್ಕೂ ಕೂಡ ಇನ್ನು ನಂಬೋದಿಲ್ಲ ಅಂತ ಹೇಳ್ತಾಳೆ. ಏನೇ ನನಗೆ ಸವಾಲ್ ಹಾಕ್ತಿದ್ಯಾ ಅಂತ ಈಶ್ವರಿ ಕೇಳ್ತಾಳೆ. ಆಗ ವಿದ್ಯಾ ಹೇಳ್ತಾಳೆ, ಸವಾಲ್ ಹಾಕ್ತೀನಿ ಸವಾಲ್ ಹಾಕ್ತೀನಿ ಅಂತ ಹೇಳ್ತಾ ಇರ್ತೀರಿ ಅಲ್ವಾ, ಈಗ ಹೇಳ್ತೀನಿ ಕೇಳಿ, ಮಾವನ್ನ ಮತ್ತೆ ಗೌಡ್ರನ್ನ ಆದಷ್ಟು ಬೇಗ ಒಂದ್ ಮಾಡೇ ಮಾಡ್ತೀನಿ ಅಂತ ವಿದ್ಯಾ ಹೇಳ್ತಾಳೆ. ಆಗ ಈಶ್ವರಿ ಚಿತ್ರನ ಹತ್ರ ಹೇಳ್ತಾಳೆ, ಇವಳು ನನ್ನ ಮಗನಿಗೆ ಗತಿ ಕಾಣಿಸಿದಾಳಲ್ವಾ, ಇವಳಿಗೆ ನಾನು ಯಾವ ರೀತಿ ಗತಿ ಕಾಣಿಸ್ತೀನಿ ಅಂತ ನೋಡ್ತಾ ಇರು ಅಂತ ಹೇಳ್ತಾರೆ. ಈಶ್ವರಿ ವಿರೋಧ ಪಕ್ಷದ ನಾಯಕ ಬೆಟ್ಟಯ್ಯನಿಗೆ ಫೋನ್ ಮಾಡಿ ಹೇಳ್ತಾಳೆ, ಯಾವುದೇ ಕಾರಣಕ್ಕೂ ಶಿವರಾಮೇಗೌಡ ಗೆಲ್ಲೇಬಾರ್ದು ಅಂತ ಹೇಳ್ತಾಳೆ. ನೀವು ಏನಾದರೂ ಮಾಡಿ, ಅದಕ್ಕೆ ನಾನು ಕೈ ಜೋಡಿಸ್ತೀನಿ ಅಂತ ಈಶ್ವರಿ ಹೇಳ್ತಾಳೆ. ಆಗ ಬೆಟ್ಟಯ್ಯ ಹೇಳ್ತಾನೆ, ನಿಮ್ಮಿಬ್ಬರ ಮಧ್ಯೆ ಏನು ನಡೆದಿದೆಯೋ ನನಗೆ ಗೊತ್ತಿಲ್ಲ, ಆದರೆ ನಾನು ಗೆಲ್ಲಬೇಕು, ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ಕೈ ಜೋಡಿಸ್ತೀನಿ ಅಂತ ಹೇಳ್ತಾನೆ. ಇಲ್ಲಿ ಶಿವರಾಮೇಗೌಡ ಸುಮ್ಮನೆ ಕೂತ್ಕೊಂಡು ಆಲೋಚನೆ ಮಾಡ್ತಾ ಇರ್ತಾನೆ. ಆಗ ಗೋವಿಂದ ಹೇಳ್ತಾನೆ, ಅಣ್ಣಯ್ಯ ನೀನೇ ಹೀಗೆ ಕೂತ್ಕೊಂಡಿದ್ರೆ ಹೇಗೆ ಅಂತ ಹೇಳ್ತಾನೆ. ಆಗ ಶಿವರಾಮೇಗೌಡ ಹೇಳ್ತಾನೆ, ಎಲ್ಲರೂ ಕೂಡ ಮನೆಯಲ್ಲಿ ಒಂದಲ್ಲ ಒಂದು ರೀತಿಲಿ ಮಾನ ಮರ್ಯಾದೆನ ತೆಗಿತಾ ಇದ್ದಾರೆ, ನಾನು ಏನು ಮಾಡಲಿ ಹೇಳು ಅಂತ ಶಿವರಾಮೇಗೌಡ ಹೇಳ್ತಾನೆ. ಭದ್ರ ಶಿವರಾಮೇಗೌಡ ಹತ್ರ ಬಂದು ನಾನು ಮಾಡಿರೋ ತಪ್ಪಿಗೆಲ್ಲ ಕ್ಷಮೆ ಕೇಳ್ತೀನಿ, ಒಂದ್ಸಲ ನನ್ನನ್ನು ಕ್ಷಮಿಸ್ಬಿಡು ಅಂತ ಕೇಳ್ಕೊತಾನೆ. ನನಗೆ ಶಾನೆ ಮನಸ್ಸಿಗೆ ನೋವಾಗಿದೆ, ಇವನು ಮತ್ತೆ ಮತ್ತೆ ನನ್ನೆದುರಿಗೆ ಬಂದು ತುಂಬ ನೋವು ಮಾಡ್ತಾ ಇದ್ದಾನೆ, ನಾನು ಎಲ್ಲಾದರೂ ಹಾಳಾಗ್ಲಿ ಹೋಗ್ಲಿ ಅಂತ ಕೇಳ್ತಾ ಇದ್ದಾನ ಅಂತ ಕೇಳು ಗೋವಿಂದ ಅಂತ ಶಿವರಾಮೇಗೌಡ ಕೇಳ್ತಾನೆ. ನನ್ನಿಂದ ನೀವು ಎಲ್ಲಿ ಹೋಗೋದು ಬೇಡ ಅಪ್ಪಯ್ಯ, ನಾನೇ ಹೊರಟೋಗ್ತೀನಿ ಅಂತ ಭದ್ರ ಅಲ್ಲಿಂದ ಹೊರಟೋಗ್ತಾನೆ. ಆಗ ಅಜ್ಜಿ ಬಂದು ಹೇಳ್ತಾರೆ, ಒಂದು ಕಡೆ ನೀನು ಸಂಕಟ ಪಡ್ತಾ ಇದೀಯಾ, ಒಂದು ಕಡೆ ಅವನು ಸಂಕಟ ಪಡ್ತಾ ಇದ್ದಾನೆ, ಒಂದು ಕ್ಷಣ ಕ್ಷಮಿಸ್ಬಿಡು ಅಂತ ಶಿವರಾಮೇಗೌಡ ಹತ್ರ ಹೇಳ್ತಾಳೆ. ಇದನ್ನೆಲ್ಲ ವಿದ್ಯಾ ನೋಡಿ ತುಂಬ ಅಳ್ತಾಳೆ. ಆಗ ಶಿವರಾಮೇಗೌಡ ಅಳ್ತಾ ಹೇಳ್ತಾನೆ, ನಾನು ಎಲ್ಲರ ಮೇಲೆ ಬೆಟ್ಟದಷ್ಟು ಪ್ರೀತಿ ಇಟ್ಕೊಂಡಿದ್ದೆ, ಆದರೆ ನನಗೆ ಸಿಕ್ಕಿದ್ದು ತುಂಬ ನಿರಾಸೆನೆ ಅಂತ ಅಳ್ತಾನೆ. ಈಶ್ವರಿ ಸುಭಾಷನಿಗೆ ಫೋನ್ ಮಾಡಿ ಹೇಳ್ತಾಳೆ, ಊರಿಗೆ ಹೋಗಬೇಕು, ಓಟ್ ಹಾಕ್ಬೇಕಲ್ವಾ, ಚಂಪನ ಕರ್ಕೊಂಡು ಆದಷ್ಟು ಬೇಗ ಬಾ ಅಂತ ಹೇಳ್ತಾಳೆ. ಈಶ್ವರಿ ಬೆಟ್ಟಪ್ಪನಿಗೆ ಫೋನ್ ಮಾಡಿ ಹೇಳ್ತಾಳೆ, ಶಿವರಾಮೇಗೌಡ ಕುಟುಂಬ ಸಮೇತ ಓಟ್ ಹಾಕೋದಕ್ಕೆ ಊರಿಗೆ ಹೋಗ್ತಾ ಇದ್ದಾನೆ, ಯಾವುದರಲ್ಲಿ ಹೋಗ್ತಾ ಇದ್ದೀರಾ ಅಂತ ಕೇಳ್ತಾನೆ. ಕಾರಲ್ಲಿ ಹೋಗ್ತಾ ಇದ್ದೀವಿ ಅಂತ ಈಶ್ವರಿ ಹೇಳ್ತಾಳೆ. ನಾನು ಹೇಳಿದ ಒಂದು ಕೆಲಸವನ್ನು ನೀನು ಮಾಡು ಅಂತ ಬೆಟ್ಟಪ್ಪ ಹೇಳ್ತಾನೆ. ನಾನು ಹುಡುಗರ ಕೈಯಲ್ಲಿ ಐವತ್ತು ಲಕ್ಷ ಕೋಟ ನೋಟನ್ನು ಕಳಿಸ್ಕೊಡ್ತೀನಿ, ಅದನ್ನು ನೀನು ಶಿವರಾಮೇಗೌಡರ ಕಾರಲ್ಲಿ ಇರಿಸಬೇಕು ಅಂತ ಹೇಳ್ತಾನೆ. ಆಗ ಈಶ್ವರಿ ಹೇಳ್ತಾಳೆ, ಶಿವರಾಮೇಗೌಡ ಇಲ್ಲಿಗೆ ನಿನ್ನ ಕತೆ ಮುಗೀತು ಅಂತ ಹೇಳ್ತಾಳೆ. ಅಲ್ಲಿಗೆ ಈ ಒಂದು ಎಪಿಸೋಡ್ ಎಂಡ್ ಆಗುತ್ತೆ. ವೀಕ್ಷಕರೇ, ವಿಡಿಯೋ ಇಷ್ಟವಾದ ಲೈಕ್ ಮಾಡಿ, ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.